ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಸಮರ ಸಾರ್ಥ ಸಿಎಂ ಬಣ. ದೆಹಲಿಯಲ್ಲೂ ಚೆಕ್ಮೇಟ್, ರಾಜ್ಯದಲ್ಲೂ ಚೆಕ್ಮೇಟ್. ಅತ್ತ ದೆಹಲಿಯಲ್ಲಿ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಈ ಕಡೆ ರಾಜ್ಯದಲ್ಲಿ, ಇತ್ತ ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ. ಒಟ್ನಲ್ಲಿ ಸಿದ್ದರಾಮಯ್ಯ ಅಂಡ್ ಟೀಮ್ ಈಗ ಫುಲ್ ಆಕ್ಟಿವ್ ಆಗಿದೆ. ಡಿಸಿಎಂ ಡಿಕೆಶಿ ವಿರುದ್ಧ ಸಮರ ಸಾರ್ಥ ಸಿಎಂ ಬಣ. ದೆಹಲಿಯಲ್ಲೂ ಚೆಕ್ಮೇಟ್ ಇಟ್ಟಿದ್ದಾರೆ, ರಾಜ್ಯದಲ್ಲೂ ಕೂಡ ಚೆಕ್ಮೇಟ್. ದೆಹಲಿಯಲ್ಲಿ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಕೊಟ್ಟಂತ ಹೇಳಿಕೆ ಹಲ್ಚಲ್ ಎಬ್ಬಿಸಿದೆ. ಈ ಕಡೆ ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ. ಖರ್ಗೆ ಭೇಟಿಯಾಗಿ ಅಧ್ಯಕ್ಷರ ಬದಲಾವಣೆಗೆ ಒತ್ತಡ ಹಾಕಿದ್ದಾರೆ. ಸಿಎಂ ಆಪ್ತ ಬಳಗದ ಸಚಿವರು ಖರ್ಗೆ ಮೇಲೆ ಪ್ರೆಷರ್ ಹಾಕ್ತಾ ಇರೋದು. ನಿನ್ನೆ ಖರ್ಗೆ ಭೇಟಿಯಾಗಿದ್ರು ಸಚಿವ Satish Jarkiholi, ಮಹದೇವಪ್ಪ, ಜಮೀರ್, ದಿನೇಶ್ ಗುಂಡೂರಾವ್, ಖಂಡ್ರೆ ಎಲ್ಲರಿಂದಲೂ ಕೂಡ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಒತ್ತಡ ಜೋರಾಗಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಸಿಎಂ ಬಣದ ಸಚಿವರಿಗೆ ಯಾವುದೇ ಭರವಸೆಯನ್ನ ಖರ್ಗೆ ಕೊಟ್ಟಿಲ್ಲ. ರಾಹುಲ್ ಬಳಿ ಚರ್ಚಿಸ್ತೀನಿ ಅಂತ ಅಷ್ಟೇ ಹೇಳಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ. ನಿನ್ನೆ ಭೇಟಿಯಾಗಿದ್ರು. ನಿನ್ನೆ ದೆಹಲಿಯಲ್ಲಿ ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಕೊಡ್ತಲೇ ಸಿಎಂ ಬಗ್ಗೆ, ಐದು ವರ್ಷ ಮುಖ್ಯಮಂತ್ರಿಯಾಗಿ ನಾನೇ ಅಧಿಕಾರವನ್ನ ಪೂರೈಸೋದು ಅನ್ನೋ ಸ್ಟೇಟ್ಮೆಂಟ್ ಹೊರಗಡೆ ಬರ್ತಲೇ ಈ ಕಡೆ ಸಿದ್ದರಾಮಯ್ಯನವರ ಬಣದಲ್ಲಿರುವಂತಹ ಸಚಿವರು ನೇರವಾಗಿ ಬಂದು ಮಲ್ಲಿಕಾರ್ಜುನ್ ಖರ್ಗೆಯನ್ನ ಭೇಟಿಯಾದ್ರು. ಯಾವ ಕಾರಣಕ್ಕೆ ಈ ಭೇಟಿ? ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗಾಗಿ ಪಟ್ಟು ಹಿಡಿದಿದ್ದಾರೆ, ಒತ್ತಡ ಹಾಕಿದ್ದಾರೆ. ಖರ್ಗೆ ಮುಂದೆ ತಮ್ಮ ಮನವಿಯನ್ನ ಇಟ್ಟಿದ್ದಾರೆ. ಭರವಸೆ ಕೊಟ್ಟಿಲ್ಲ ಯಾವುದೇ ರೀತಿಯಾದ ಭರವಸೆಯನ್ನ ಖರ್ಗೆ. ಇದ್ರ ಬಗ್ಗೆ ರಾಹುಲ್ ಗಾಂಧಿ ಹತ್ರ ಚರ್ಚೆ ಮಾಡ್ತೀನಿ ಅಂತ ಅಷ್ಟೇ ಎಐಸಿಸಿ ಅಧ್ಯಕ್ಷರು ಹೇಳಿರೋದು. ಒಂದ್ ಕಡೆ ದೆಹಲಿಯಲ್ಲಿ ಚೆಕ್ಮೇಟ್, ಈ ಕಡೆ ರಾಜ್ಯದಲ್ಲೂ ಕೂಡ ಚೆಕ್ಮೇಟ್. ಡಬಲ್ ಶಾಕ್ ಇದು ಡಿಕೆ ಶಿವಕುಮಾರ್ಗೆ. ನಿನ್ನೆಯ ಬೆಳವಣಿಗೆ ನಂತರ ಫಸ್ಟ್ ರಿಯಾಕ್ಷನ್ ಇವತ್ತು ಡಿಕೆ ಶಿವಕುಮಾರ್ ಕೊಟ್ಟಿರೋದು. ಮುಖದಲ್ಲಿ ಬೇಸರ ಎದ್ದು ಕಾಣಿಸ್ತಾ ಇತ್ತು. ದೆಹಲಿಗೆ ಹೋಗುವಾಗ ಇದ್ದ ಜೋಶ್ ಅಲ್ಲಿಂದ ವಾಪಸ್ ಬಂದಾಗ ಡಿಕೆ ಶಿವಕುಮಾರ್ ಅವರ ಮುಖದಲ್ಲಿ ಕಾಣಿಸ್ತಾ ಇರಲಿಲ್ಲ. ಒಂದು ದೊಡ್ಡ ಹೋಪ್ ಇತ್ತು, ಪ್ರಯತ್ನ ಫಲ ಕೊಟ್ಟಿಲ್ಲ ಅಂದ್ರೂ ಕೂಡ ಪ್ರಾರ್ಥನೆ ಫಲ ಕೊಡುತ್ತೆ ಅಂತ. ಸದ್ಯಕ್ಕೆ ಯಾವುದೂ ಸಹ ಫಲ ಕೊಟ್ಟಂತೆ ಕಾಣಿಸ್ತಾ ಇಲ್ಲ. ಹಾಗಾದ್ರೆ ಏನೆಲ್ಲ ಆಗ್ತಾ ಇದೆ? ಡಿಕೆ ಶಿವಕುಮಾರ್ ಬದಲಾವಣೆ, ಇದಕ್ಕೆ ಸಿದ್ದರಾಮಯ್ಯ ಬಣದ ವಾದ ಏನಿದೆ? ಕೆಪಿಸಿಸಿ ಅಧ್ಯಕ್ಷ, ಡಿಸಿಎಂ ಎರಡು ಪ್ರಮುಖ ಖಾತೆ ಇದೆ ಡಿಕೆ ಶಿವಕುಮಾರ್ ಬಳಿ. ಹಾಗಾದ್ರೆ ಪಕ್ಷದ ಒನ್ ಮ್ಯಾನ್ ಒನ್ ಪೋಸ್ಟ್ಗೆ ಅರ್ಥ ಏನು? ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಕಡೆ ಗಮನ ಕೊಡ್ತಾ ಇಲ್ಲ, ಯಾವ್ದಾದ್ರೂ ಒಂದು ಮಾಡ್ಲಿ ಅನ್ನೋದು ಸಿದ್ದು ಬಣದ ವಾದ. ಲೋಕಸಭೆ ಚುನಾವಣೆವರೆಗೆ ಡಿಕೆ ಶಿವಕುಮಾರ್ ಮುಂದುವರಿಕೆ ಅಂತ ಹೇಳಿದ್ರಿ, ಲೋಕಸಭೆ ಚುನಾವಣೆ ಮುಗಿದಾಗಿದೆ. ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ಗೆ ಮಾತ್ರ ಯಾಕೆ ಈ ವಿಶೇಷ ಸ್ಥಾನಮಾನ? ಪಕ್ಷಕ್ಕೆ ಹೊಸ ಚೈತನ್ಯ ನೀಡೋದಕ್ಕೆ ಹೊಸ ಅಧ್ಯಕ್ಷರು ಬರಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಈ ಹಿಂದೆನೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ಆಗಿತ್ತು. ಲೋಕಸಭೆ ಚುನಾವಣೆ ಮುಗಿಲಿ ಅಂತ ಹೈಕಮಾಂಡ್ ಹೇಳಿತ್ತು. ಈಗ ಚುನಾವಣೆ ಕೂಡ ಮುಗ್ದಾಗಿದೆ. ಈಗಾದ್ರೂ ಬದಲಾವಣೆ ಮಾಡಿ ಅಂತ ಪಟ್ಟು ಹಿಡಿದಿದ್ದಾರೆ ಸಿದ್ದರಾಮಯ್ಯ ಬಣದ ಸಚಿವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.